ಮಧುರವಾದ ಭಾವಗೀತೆಗಳು, ಆಯ್ದ ಘಜಲ್ಗಳು ಹಾಗೂ ಹಳೆಯ ಹಿಂದಿ ಮಧುರ ಚಿತ್ರಗೀತೆಗಳ ಮೂಲಕ ಮರೆಯಲಾರೆ ನಿನ್ನ ನೀರೆ ಕಾರ್ಯಕ್ರಮ ಪ್ರೇಕ್ಷಕರಿಗೆ ಪ್ರಸಿದ್ಧ ಗಾಯಕ ರವಿ ಮುರೂರು ಉಣಬಡಿಸಿದ ರೀತಿ ಮೆಚ್ಚುಗೆಗೆ ಕಾರಣವಾಯಿತು. ಶ್ರೀಧರ್ ಸ್ವಾಮಿಗಳ ಸ್ಮರಣೆಯ ಗೀತೆಯೊಂದಿಗೆ ಪ್ರಸ್ತುತಗೊಳಿಸಿದ ರವಿ ಮತ್ತದೇ ಬೇಸರ ಹಾಡನ್ನು ಹಾಡಿ ಮರೆಯಲಾರೆ ಎಂಬ ಗಾನ ಸಂಭ್ರಮಕ್ಕೆ ಚಾಲನೆ ನೀಡಿದರು. ಸಹ ಕಲಾವಿದರಾಗಿ ಕೀಬೋರ್ಡ್ನಲ್ಲಿ ಮೆಲ್ವಿನ್ ಲೀಮಾ, ಕರಣ್ ಜೈನ್, ತಬಲಾದಲ್ಲಿ ಮುನ್ನಾ, ರಿಧಂನಲ್ಲಿ ರಾಮರಾವ್ ರಂಗ್ಧೋಳ್ ಸಹಕಾರ ನೀಡಿದರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್, ಒಂದು ಮಾದರಿಯ ಕಾರ್ಯಕ್ರಮ ನಡೆಸಲಾಗುತ್ತಿದೆ. ಒಂದು ಸಂಸ್ಥೆಯ ಆರಂಭ ಸುಲಭ, ಆದರೆ ರಾಜದೀಪ್ ಟ್ರಸ್ಟ್ನಂತೆ ನಿರಂತರವಾಗಿ ಮಾದರಿಯಾಗಿ ನಡೆಸುವುದು ಸುಲಭವಲ್ಲ ಎಂದರು.
ಭಾಳ ಸುಲಭ. ಟ್ರಸ್ಟ್ ಏನು ಮಾಡಿದ್ವಿ, ಸರಿ ಆಯಿತು, ಆದರೆ ನಡ್ಸ್ಕೊಂಡು ಹೋಗುವಂಥದ್ದು ಇದೆಯಲ್ಲ, ನಿರಂತರ ನಡ್ಸ್ಕೊಂಡು ಹೋಗುವಂಥದ್ದಿಲ್ಲ, ಹತ್ತಾರು ವರ್ಷಗಳ ಕಾಲ ನಡ್ಸ್ಕೊಂಡು ಹೋಗುವಂಥದ್ದು ಇದೆಯಲ್ಲ, ಅದು ಭಾಳ ಕಷ್ಟಕರವಾಗಿರುತ್ತೆ. ಈ ಸಂಘ ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲದೇ ನಿಸ್ವಾರ್ಥ ಸೇವೆಯನ್ನು, ಯಾವುದೇ ಸ್ವಾರ್ಥದ ಅಭಿಲಾಷೆ ಇಲ್ಲದೇ ಆ ಸೇವೆಯನ್ನು ಸಲ್ಲಿಸುವಂಥದ್ದು ಇದೆಯಲ್ಲ, ಅದು ಭಾಳ ದೊಡ್ಡತನ ಅಂತದ್ದು. ಹೀಗೆ ತಾವು ಇಟ್ಟಿರ್ತಕ್ಕಂಥ ಹೆಜ್ಜೆ ಮುಂದೆ ಒಳ್ಳೆಯ ರೀತಿಯಿಂದ ನಡೀಲಿ. ಇವತ್ತೇನು ನಾವು ದೀಪ ಹಚ್ಚೋದ್ರ ಮುಖಾಂತರ ಏನು ಉದ್ಘಾಟನೆಯನ್ನು ಮಾಡಿದ್ವಿ, ಈ ದೀಪ ಸಮಾಜಕ್ಕೆ ಎಷ್ಟು ಬೆಳಕನ್ನು ಚೆಲ್ಲುತ್ತೋ ಅದ್ರ ಕತ್ತಲಲ್ಲಿ ಲೈಟ್ ತೆಗೆದ್ರೆ ಅದು ಕ ಬುಡದಲ್ಲಿ ಕತ್ತಲಾಗಿರುತ್ತೆ. ಆದರೆ ತನ್ನ ತಾವು ಕೂಡ ತಮ್ಮ ಸಂಸ್ಥೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳಕು, ನಾಡಿಗೆ ಬೆಳಕನ್ನು ಚೆಲ್ತಕ್ಕಂಥ ವ್ಯವಸ್ಥೆ ತಮ್ಮಿಂದ ಆಗಲಿ ಅನ್ನುವಂಥ ಮಾತನ್ನು ಹೇಳಿ, ನಮ್ಮ ಜಿ ಕಡೆಗೋಡಿಯವ್ರ ಬಗ್ಗೆಯೂ ಭಾಳಷ್ಟು ಹೇಳುವಂಥ ಹೇಳಬೇಕಾಗಿತ್ತು, ಅದು ಇದು ಸಮಯ ಅಲ್ಲ ಅದು. ಅವರು ಕೂಡ ಅನೇಕ ರೀತಿಯ ಸಮ ಸಾಮಾಜಿಕ ಸೇವೆಯಲ್ಲಿ ಭಾಳಷ್ಟು ತನ್ನದೇ ಆದಂಥ ರೀತಿಯಲ್ಲಿ ತೊಡಗಿಸೋದ್ರ ಮುಖಾಂತರ ಒಂದು ನ್ಯಾಯವನ್ನು ಕೊಡುವಲ್ಲಿರ್ಬೋದು, ಬೇರೆ ವಿಚಾರದಲ್ಲಿರ್ಬೋದು, ಸಾಕಷ್ಟು ಸಮಾಜಕ್ಕೆ ಅರಿವನ್ನು ಮೂಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿರುವಂಥದ್ದು. ಆದರೂ ಕೂಡ ನಾನು ಅವರಿಗೆ ಮತ್ತೊಮ್ಮೆ ನಮ್ಮ ಹೋಟೆಲ್ಗೆ, ಅದರಲ್ಲೂ ನಾನು ನಮ್ಮ ಹೋಟೆಲ್ಗೆ ನಾನು ಸಾರಿ, ಮೊದಲೇ ನಾನು ತಮ್ಮನ್ನೆಲ್ಲರೂ ಕೂಡ ಸ್ವ ಹೋಟೆಲ್ ಪರವಾಗಿ ನಾನು ಸ್ವಾಗತ ಮಾಡಬೇಕಿತ್ತು. ಏನೇ ಇರಲಿ, ತಮ್ಮನ್ನೆಲ್ಲರೂ ಕೂಡ ಮತ್ತೊಮ್ಮೆ ಸ್ವಾಗತ ಮಾಡ್ತೀನಿ. ಇಂಥ ಒಂದು ವೇದಿಕೆ ತಮ್ಮಂತರ ತಮ್ಮಗಳ ಅವಶ್ಯಕತೆ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳಿ ಈ ಕಾರ್ಯಕ್ರಮ.
ಪ್ರಸಿದ್ಧ ವರ್ತಕ ಜಿಜಿ ಹೆಗ್ಡೆ ಕಡೆಗೋಡಿ, ಪ್ರಸಿದ್ಧ ತಬಲಾ ವಾದಕ ಲಕ್ಷ್ಮೀಶ್ ರಾವ್ ಕಲ್ಗುಂಡಿಕೊಪ್ಪ ಅತಿಥಿಗಳಾಗಿ ಭಾಗವಹಿಸಿದ್ದರು. ರಾಜದೀಪ್ ಟ್ರಸ್ಟ್ ಅಧ್ಯಕ್ಷ ದೀಪಕ್ ಹೆಗ್ಡೆ ದೊಡ್ಡೂರು ಸ್ವಾಗತಿಸಿದರು. ಪ್ರಶಾಂತ್ ಸಣ್ಣಕೇರಿ ಸ್ವಾಗತಿಸಿದರು. ಜಿವಿ ಬಿಸಲಕೊಪ್ಪ ವಂದಿಸಿದರು. ಇನ್ನು ಶಾಸಕ ಭೀಮಣ್ಣ ನಾಯ್ಕ್ ಕಾರ್ಯಕ್ರಮದಲ್ಲಿ ಕೊನೆಯ ಸಾಲಿನಲ್ಲಿ ಕುಳಿತು ವೀಕ್ಷಿಸಿದ್ದು ವಿಶೇಷ ಆಗಿತ್ತು.
ಒಟ್ನಲ್ಲಿ ಮಳೆಗಾಲದಲ್ಲಿ ಮಲೆನಾಡಿನ ಜನರಿಗೆ ಬೆಚ್ಚಗಿನ ಅನುಭವದ ಜೊತೆ ಮನರಂಜನೆ ನೀಡುವಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿದ್ದು ಆಯೋಜಕರ ಮೆಚ್ಚುಗೆಗೆ ಪಾತ್ರವಾಯಿತು. Nudisiri news desk, Sirsi.